ಬನ್ನಿ ಅಂತ ಹೇಳಿದ್ದಾರೆ. ಅಷ್ಟೆಲ್ಲ ಸುತ್ತಾಡೋದ್ರೊಳಗಡೆ 5 ಗಂಟೆಗೆ ಆಲ್ರೆಡಿ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ ಸರ್, ಬಾಡಿ ಸಿಕ್ಕಿರೋದು. ಏನ್ ಮಾಡಿದ್ದಾರೆ, ಅಲ್ಲಿ ನಮ್ಮ ಮಿಲಿಟರಿ ಮಲ್ಲೇಶ್ ಅಂತೇಳಿ ನಮ್ಮ ಚಿನ್ನಪೇಟೆ ಅಸೋಸಿಯೇಷನ್ ಅಧ್ಯಕ್ಷರು ನಾಗರಾಜ್ ಅವ್ರ ಜೊತೆ ಯಾವಾಗ್ಲೂ ಸಂಪರ್ಕ ಮತ್ತು ಸ್ನೇಹಿತರು, ಆತ್ಮೀಯ ಸ್ನೇಹಿತರು ಅವರು ಇವರು ಹೋದಾಗೆ ಅಲ್ಲಿರೋ ಪೊಲೀಸರುಗಳು ನೀವು ಏನು ಮಾತಾಡಬೇಡಿ ಅಂತೇಳಿ ಗಾಡಿ ಮೇಲೆ ಕೂರಿಸ್ಕೊಂಡು ಸೀದಾ ಆ ಸುದರ್ಶನ್ ಅನ್ನೋ ಹುಡುಗನ ತೋಟಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಆ ತೋಟದಲ್ಲಿ ಬಾಡಿನ ನೋಡಿದ ತಕ್ಷಣನೇ ನಮ್ ನಾಗರಾಜ್ ಅವರು ತುಂಬಾ ಮಗಳನ್ನ ಕೂರಿಸ್ಕೊಂಡು ಇದು ಮಾಡೋಕ್ಕಾಗಿಲ್ಲ ಅವ್ರಿಗೆ. ಅಲ್ಲಿ ಅದೇ ಸ್ಪಾಟ್ ಅಲ್ಲಿ ಕೂಡ ಆಂಜನೇಯ ಕೂಡ ಇದ್ರು, ಅಲ್ಲಿದ್ರು ಆಲ್ರೆಡಿ. ಅಲ್ಲಿಗೆ DSP ಅವರು ಬಂದು, ಅಷ್ಟೊತ್ತಿಗೆ DSP ಅವರೆಲ್ಲ ಡಿಪಾರ್ಟ್ಮೆಂಟ್ ಅವರೆಲ್ಲ ಬಂದಿದ್ರು ಆ ಬಾಡಿಯಲ್ಲಿ. ಕೂಡಲೇ ತಿಳಿಸಿ DSP ಅವರು ಕೂಡಲೇ ಆಂಜನೇಯನಿಗೆ, ನೀ ಇವ್ರು ಹೇಳಿದ್ರು ಅಲ್ಲೇ DSP ಅವ್ರಿಗೆ, ಆಂಜನೇಯನೇ ನಮಗೆಲ್ಲ ಮೊಬೈಲು ಕೀ ಗಾಡಿ ಕೀ ಎಲ್ಲ ತಂದು ಕೊಟ್ಟಿದ್ದಾನೆ ಸರ್ ಅಂತ ತಿಳಿಸಿದ್ರು. ತಿಳಿಸಿದ ತಕ್ಷಣನೇ DSP ಅವನಿಗೆ ವಾರ್ನಿಂಗ್ ಮಾಡಿ ಅವ್ನು ಎಲ್ಲಿದ್ದಾನೆ ನಿಮ್ಮ ಅಳಿಯನ್ ತಂದು ಒಪ್ಸು ಕಸ್ಟಡಿಗೆ ಅಂತೇಳಿ ಅವತ್ತು ರಾತ್ರಿನೇ ಕಸ್ಟಡಿಗೆ ತಗೊಂಡ್ರು ಸರ್. 13ನೇ ತಾರೀಕು ಸೋಮವಾರ ದಿನ ಸಾಯಂಕಾಲ ಸರ್,
15.
ಅದೇ ಸೋಮವಾರ 15 ಅವತ್ತು ರಾತ್ರಿನೇ ತಗೊಂಡ್ರು ಸರ್.
ಮಾಡ್ತಾ ಇರಲಿಲ್ಲ. ಹಾಗಾಗಿ ನಾವು ಎಲ್ಲೋ ಇದ್ದಾಳೇನೋ ಅಂದ್ಕೊಂಡ್ವಿ ನಾವು. ಆಮೇಲೆ ಅವಳು ಏನಾಗಿದ್ದಾಳೆ ಅಂತಲೂ ನಮಗೆ ನಾವು ಇದು ಮಾಡ್ತೀವಿ, ಕಂಪ್ಲೇಂಟ್ ಕೊಡೋಕೆ ಹೋದರೆ ನೋಡೋಣ ಎಲ್ಲಾದರೂ ಇರ್ಬೋದಲ್ಲ, ನೋಡೋಣ ಬರ್ತಾಳೇನೋ ಬರ್ತಾಳೇನೋ ಅಂತ ಹಾಗೆ ಹೇಳಿದರು ಅಂತ ಇದ್ದಾರೆ. ಅವ್ರು ಇದ್ರೆ ನೋಡೋಣ ಇನ್ನ ಅಂತ ಹೇಳ್ತಾ ಇದ್ರು. ನಾವು ಇದ್ರೆ ಮಧುನ ಬಗ್ಗೆ ತನಿಖೆ ಮಾಡ್ತಾನೆ ಇದೀವಿ, ನೋಡೋಣ ಅಲ್ಲಿ ಇರ್ಬೋದು ಇಲ್ಲಿ ಇರ್ಬೋದು ಅಂತ ಹೇಳಿದ್ರು. ನಾವು ಕಂಪ್ಲೇಂಟ್ ಯಾವ್ದು ಕೊಡ್ತಾ ಇದ್ರು ನೋಡಿ ಸಿಗ್ತಾಳ ಮಾಡ್ತಾಳ ಹಂಗೆ ಹೇಳಿದ್ರು ಸರ್. ಸಂಡೇ ಸಹ ನಾವು ಇದು ಕಂಪ್ಲೇಂಟ್ ಕೇಳಕ್ ಹೋದ್ವಿ ಸರ್. ಮತ್ತೆ ಸಂಡೇ ನಮ್ಮ ಮನೆಯವರು ಮತ್ತೆ ರಾತ್ರಿ ಎಲ್ಲ ತಲೆ ಸರ್ಚ್ ಮಾಡಿದ್ರು. ಆಮೇಲೆ ಸಂಡೇ ದಿನ ಇದ್ರೆ ನಮ್ಗೆ ಅಲ್ಲಿ ಕಾಲೇಜ್ ಹತ್ರ ಸುತ್ತಾಡಿದ್ರೆ ಅಲ್ಲಿ ಗಾಡಿ, ಅಲ್ಲಿ ಲೈಬ್ರರಿ ಹತ್ರ ಗಾಡಿ ಇತ್ತಂತೆ. ನಮ್ಮ ಮನೆಯವರು ಮತ್ತೆ ಸ್ಟೇಷನ್ ಬಂದಿದ್ದಾರೆ. ಸ್ಟೇಷನ್ ಬಂದು ಅಲ್ಲಿ ಸ್ಟೇಷನ್ ಹತ್ರ ಇದ್ರೆ ಇಲ್ಲ ಗಾಡಿ ಮತ್ತೆ ಫೋನು ಇಲ್ಲಿದೆ ನೋಡು ಅಂತ ಹೇಳಿ ಅವರು ಆಂಜನೇಯನವ್ರು ಕೊಟ್ರಂತೆ. ಅವ್ರು ಯಾರಂದ್ರೆ ಈ ಸುದರ್ಶನ್ ಯಾದವ್ ಅಂತ ಹೇಳ್ತಾ ಇದೀವಲ್ಲ ನಾವು, ಅವ್ರ ಮಾವ ಆಗ್ಬೇಕು ಅವರು ಕೊಟ್ರಂತೆ ಇವ್ರಿಗೆ. ಕೊಡೋಣ ಗಾಡಿ ಬಿಗೋಣ, ನಾವು ಬೀಗ ತಗೊಂಡು ನಮ್ಮ ಹತ್ರ ಸೆಕೆಂಡ್ ಕೀ ತಗೊಂಡು ನಾವು ಗಾಡಿ ತಗೊಂಡು ಬರ್ತೀವಿ ಅಂತ ಹೇಳಿದ್ವಿ. ಫೋನ್ ಅವ್ರ ಹತ್ರನೇ ಸಿಕ್ತು ನಮ್ದು. ಆಮೇಲೆ ಸರ್ಚ್ ಮಾಡ್ತಾ ಇದೀವಿ, ಕಂಪ್ಲೇಂಟು ಇದು ಮಾಡ್ತಾ ಇದೀವಿ, ನೋಡೋಣ ಇನ್ನು ಸಿಗ್ತಾಳೆ ಏನು ಸಿಗ್ತಾಳೆ ಅಂತ. ಕಂಪ್ಲೇಂಟ್ ಅಂತೂ ತಗೊಂಡಿಲ್ಲ ನಮ್ದು ಯಾರು ಅವ್ರದ್ದು. ಆಮೇಲೆ ಮತ್ತೆ ರಾತ್ರಿನೂ ಹಾಗೆ ಸರ್ಚ್ ಮಾಡ್ತಾ ಇದೀವಿ ನಾವು. ಮತ್ತೆ ಮಂಡೇ ಬೆಳಗ್ಗೆ ಇದ್ರೆ ನಾವು ಕಂಪ್ಲೇಂಟ್ ಕೊಡ್ಬೇಕಂತಂದ್ರೂ ಮೇಡಮ್ ಇಲ್ಲ, ಯಾವುದೋ ಜಾತ್ರೆ ಗಾಣದಾಳ್ ಜಾತ್ರೆಗೆ ಹೋಗಿದ್ದಾರೆ, ಆಮೇಲೆ ಸಾಯಂಕಾಲ ಬರ್ರಿ ಅಂತ ಹೇಳಿದ್ರು.
ಯಾರು?
ಸ್ಟೇಷನ್
ಮಹಿಳಾ ಎಲ್ಲ ವಿಚಾರಿಸಿದಾಗ ಇವರಿಲ್ಲ, ಅಲ್ಲೇ ಇದು ರೀ ಮಹಿಳಾ ಇದಾರಲ್ರಿ, ಅವರೇ ಹೇಳಿದ್ರು.
SI Shivakumar.
Shivakumar sir, Shivakumar police Shivakumar
Police Shivakumar ಹೇಳಿದ್ರಂತೆ ಸರ್. ಆಗ ಸಾಯಂಕಾಲ ಬರ್ರಿ ಅಂತ ಹೇಳಿ ನಮ್ಗೆ ಅವಾಗೂ ಇದು ಮಾಡಲಿಲ್ಲ ಸರ್, ಕಂಪ್ಲೇಂಟ್ ತಗೊಂಡಿಲ್ಲ ನಾವು.
ಅವರು.
ನಾವಿಷ್ಟು ಹೋದಾಗೂ ಕಾಣೆ ಆಗಿದ್ದಾಳಂದ್ರೂ ತಗೊಂಡಿಲ್ಲ. ನಾವು ಇದು ಮಾಡ್ತಾ ಇದ್ವಿ ಅಂದ್ರೆ ಅವ್ರು ಯಾವ್ದು ಇಲ್ಲ ಹೋದಾಗ ಅವಾಗಿದ್ರೆ ನಮ್ಮ ಮನೆಯವ್ರು ಕಂಪ್ಲೇಂಟ್ ಕೊಡ್ಬೇಕಂತ ಕುಂತಿದ್ದಾರೆ. ಆಮೇಲೆ ಇದ್ರೆ ಅವರು ಪೊಲೀಸರು ಇದ್ರೆ ಇಲ್ಲ ಅಲ್ಲಿ ಎಲ್ಲೋ ಬರ್ರಿ ಅಂತ ಕಾಲೇಜ್ ಕರ್ಕೊಂಡು ನಮ್ಮ ಮನೆಯವರು ಹೋಗಿದ್ದಾರೆ ಸರ್. ನನ್ನ ಮನೇಲಿ ಬಿಟ್ಟಿದ್ರು. ನಮ್ಮ ಮನೆಯವ್ರಿಗೆ ಅವ್ರು ಯಾರೋ ಹೇಳಿದ್ರಂತೆ ಸರ್, ಇಲ್ಲಿ ಲೇಡೀಸ್ ಯಾವುದೋ ಡೆಡ್ ಬಾಡಿ ಇದೆ ನೋಡು ಅಂತ ಹೇಳಿ. ನಮ್ಮ ಮನೆಯವ್ರು ನೋಡಿದ್ದಾರೆ ಸರ್, ಅದು ನಮ್ಮ ಮಗಳದೇ ಸರ್, ಶವವಾಗಿ ಸಿಕ್ಕಿದೆ ಸರ್.
ಇಲ್ಲ, ನಿಮಗೆ ಯಾರಾದರೂ ಸಸ್ಪೆಕ್ಟ್ ಈ ಸುದರ್ಶನ್ ಯಾರಾದ್ರು ಜೊತೆ ಮತ್ತೆ ಇದ್ದಾರಂತ ಅನುಮಾನಗಳಿದೆಯಾ ನಿಮಗೆ?
ಇಲ್ಲ ಸರ್, ಅವನು ಈಗ ಒಂದು 5-6 ತಿಂಗಳಿಂದ ಟಾರ್ಚರ್ ಕೊಡ್ತಾ ಇದ್ದಾನೆ. ಒಂದ್ಸಲ ಅವನ ಕಾಲೇಜ್ ಅಲ್ಲಿ ದಾರಿಯಲ್ಲಿ ಟಾರ್ಚರ್ ಕೊಡೋದು ನೋಡಿದ್ದಾರೆ ಸರ್. ಟಾರ್ಚರ್ ಕೊಡೋದು ನೋಡಿದರೆ ಅವಾಗ ಅವನು ನಮ್ಮ ಮನೆ ಸುತ್ತಮುತ್ತನೇ ಅಡ್ಡಾಡಿದ್ದಾನೆ ಸರ್. ಅವತ್ತು ಮಂಡೇ ಎಕ್ಸಾಮ್ ಇದ್ದ ದಿನ ನಮ್ಮ ಮನೆ ಸುತ್ತಮುತ್ತ ಅಡ್ಡಾಡಿದ್ರಿಂದನೇ ನಮಗೆ ಅನುಮಾನ. ಆಮೇಲೆ ಅವನು ಟಾರ್ಚರ್ ಕೊಟ್ಟಿದ್ದು ಫಸ್ಟ್ ಒಂದು 5-6 ತಿಂಗಳಿಂದ ಟಾರ್ಚರ್ ಕೊಟ್ಟಿದ್ದನ್ನ ಇದೇ ವ್ಯಕ್ತಿ ಅಂತ ನಾವು ಐಡೆಂಟಿಫೈ ಮಾಡ್ತೀವಿ ಸರ್, ಇವನೇ ಅಂತ ಹೇಳಿ. ಅವತ್ತು ಇದು ತಗೊಂಡು ಬಂದ್ಮೇಲೆ ಅವರು ಆಂಜನೇಯನವ್ರು ಇದ್ದಾರಲ್ಲ ಸರ್, ಅವ್ರ ಮಾವ, ಅವ್ರ ಕಡೆಯಿಂದ ಅವ್ರ ಮೂಲಕನೇ ಅವನು ಕಸ್ಟಡಿಗೆ ಹ್ಯಾಂಡ್ ಓವರ್ ತಗೊಂಡಿದ್ದಾರೆ.
ಟಾರ್ಚರ್ ಕೊಟ್ಟ ಬಗ್ಗೆ ತಮ್ಮ ಮಗಳು ಹೇಳಿದ್ರೆ ಏನು ಮೇಡಮ್?
ಏನ್ ಸರ್? ಇಲ್ಲ ಸರ್, ಹೇಳಿಲ್ಲ ಸರ್.
ತಮ್ಗೆ ಗೊತ್ತಾಯ್ತು ಅದು ಟಾರ್ಚರ್ ಕೊಟ್ಟಿದ್ದಲ್ಲ?
ಆಮೇಲೆ ನಮ್ಮ ಮಗಳು ಸತ್ತ ಮೇಲೆ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ದಾರೆ.
ಅವನೊಬ್ಬರಿದ್ದಾನೆ, ಮತ್ತೆ ಯಾರಿದ್ದಾರಂತ?
ಅದಕ್ಕಿಂತ ಮುಂಚಿತವಾಗಿ
ಏನ್ ಸರ್?
ಅವನೊಬ್ಬರಿದ್ದಾನೆ, ಮತ್ತೆ ಯಾರು ನಾವು ಬೆಂಬಲವಾಗಿ ನಿಂತಿರೋರು ಫ್ರೆಂಡ್ಸ್ ಯಾರು ಇದ್ದಾರಾ? ಏನಿಲ್ಲ.
ಅವನು ಒಬ್ನೇ ಅಂತ ಟಾರ್ಚರ್ ಕೊಟ್ಟಿದ್ದ ಅವನೊಬ್ನೇ ಅಂತ ಇದು ಸರ್. ಅವನಿಂದ ಇನ್ನ ಯಾರಿದಾರ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ ಸರ್. ಟಾರ್ಚರ್ ಕೊಡ್ತಾ ಇರೋದು ಅವನೊಬ್ನೇ ಸರ್. ಬೇರೆ ಬೇರೆಯವರು ಏನೇನೋ ಮಾತಾಡ್ತಿದ್ದಾರೆ ಸರ್. ಫೋರ್ಸೆಬಲಿ ಅವಳಿಗೆ ಇದು ಟಾರ್ಚರ್ ಫುಲ್ಲು ಕೊಟ್ಟಿದ್ದಾನೆ ಸರ್. ಅವಳು ಒಂದು ಮಾತು ಮನೇಲಿ ಹೇಳ್ಕೊಳ್ಳೋದಂಗ ಅಷ್ಟು ಅನುಭವಿಸಿದಳು ಸರ್ ನನ್ನ ಮಗಳು.
ಸುದರ್ಶನ ಕಾಲೇಜ್ ಸಿಬ್ಬಂದಿ.
ಇಲ್ಲ ಸರ್, ಅವ್ನು Sudarshan college water supplier sir.
Water supply ಬಂದಿದೆ.
ಈ ಮಾಧ್ಯಮದವರು ಅವನು ಕಾಲೇಜ್ ಸ್ಟೂಡೆಂಟು, ಮೆಡಿಕಲ್ ಸ್ಟೂಡೆಂಟು, ಏನು ಕ್ಲರ್ಕು ಅಂತ ಏನೇನೋ ಹೇಳ್ತಾ ಇದ್ದಾರೆ ಸರ್. ಅವನು ಒಟ್ಟ ಅವಳು ಇದಂತೂ ಅಲ್ಲ ಸರ್. ಅವನು
ಅಲ್ಲಿ ನಿಮಗೆ ಪೊಲೀಸ್ ಇದ್ರ ಮೇಲೆ ನಂಬಿಕೆ.
ಒಂದು ವಾರ ಆಯ್ತು ಸರ್, ನೊಂದಿದೆ. ನಾವು ಹೇಳಲಿಕ್ಕೆ ಸಹ ಭಾಳ ಬರ್ತಾ ಇಲ್ಲ ಸರ್.
ಏನಿದೆ ಅಂತ ಬರ್ತಾ ಇಲ್ಲ ಸರ್. ಅವನು
ಅದ್ರ ಬಗ್ಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಗುರು ಅವರಿಗೆ ಹೇಳಿದ್ದೀವಿ, ನಮಗೆ ಬರ್ತಾ ಇಲ್ಲ ಸರ್, ಗಂಡ ಹೆಂಡತಿ ಮಾತು ಬರ್ತಾ ಇಲ್ಲ ಸರ್.
ಅಧ್ಯಕ್ಷರಾದಂಥ ಗುರುಗಳಿಗೆ ನಾವೆಲ್ಲ ಮಾಹಿತಿ ಕೊಟ್ಟಿದ್ದೀವಿ ಸರ್. ಮಾತುಗಳು ಹೊರಡ್ತಾ ಇಲ್ಲ ಸರ್. ನಮಗೆ ಮಾತಾಡ್ತಾ.
ನೋಡ್ರಿ ಸರ್, ನಿಮ್ಮ ಮಕ್ಕಳಾದರೂ ಸಹ ನೋಡ್ರಿ ಸರ್, ನೀವು ಹೇಳ್ಬೇಕಂದ್ರೂ ಸಹ ನಿಮ್ಮ ಮನಸ್ಸು ಬರ್ತೈತೇನು ಸರ್ ಹೊರಗಡೆ ಹೇಳ್ಬೇಕು. ಅದೇ ಥರ ನಮ್ಮ ಗುರು ಅವ್ರಿಗೆ ಹೇಳಿ ಸರ್, ಎಲ್ಲ ಡೀಟೇಲ್ ಅವ್ರು ಹೇಳ್ತಾರೆ ಸರ್, ದಯವಿಟ್ಟು ಕೇಳ್ರಿ ಸರ್ ಅವರು.
ಹೇಳ್ಬೇಡ, ಮತ್ತೆ ಅಲ್ಲಿಯವ್ರ ಕಲೆ ಬೀಳ್ತಾರ ಅವ್ರಿಗೆ.
ತೊಗೊಂಡೆ.
ಏನು ದೊರಕವಲ್ಲೇನು?
ಇದು ರೆಕಾರ್ಡಿಂಗ್ ಬಿಡ.
ಒಬ್ರು.
ಅಲ್ಲಿ ಆ ಕಡೆಯಿಂದ.
ಹೋಗ್ಬರ್ರಿ ಅಣ್ಣ.
ಇಲ್ಲ, ರಿಟರ್ನ್ ಬರ್ತಾರ ಅಲ್ಲಿಂದ.
ಹೋಗ್ರಿ, ಈ ಕಡೆ ನೋಡ್ಬೇಡಿ, ಕ್ಯಾಮ್ರಾ ಕಡೆ ನೋಡ್ಬೇಡಿ, ಯಾರು ನೋಡ್ಬೇಡಿ. ಅಣ್ಣ, ಗುರು ಅಣ್ಣ, ಸ್ವಲ್ಪ ಸೈಡ್ ಬರ್ರಿ.
ನಾವು.